20 ಕೋಟಿ ವೆಚ್ಚ ಮಾಡಿ ಭವ್ಯವಾದ ಕಟ್ಟಡ ಕಟ್ಟಿದ್ರು. ಆದರೆ ಶಾಲಾ ಮಕ್ಕಳು ಮಾತ್ರ ಚಾಪೆ ಮೇಲೆ ಕುಳಿತು ಪಾಠ ಕೇಳ್ತಿದ್ರು. ಬೆಡ್ ಇಲ್ಲದೆ ನೆಲದ ಮೇಲೆ ಮಲಗ್ತಾ ಇದ್ರು. 20 ಕೋಟಿ ವೆಚ್ಚ ಮಾಡಿ ಮೂಲಭೂತ ಸೌಲಭ್ಯ ನೀಡದೆ ವಸತಿ ಶಾಲೆ ಬಗ್ಗೆ ನಿಮ್ಮ Zee Kannada News ವರದಿ ಮಾಡುತ್ತಿದ್ದಂತೆ ಈಗ ಶಾಲೆಗೆ ಡೆಸ್ಕ್, ಬೆಡ್ ವ್ಯವಸ್ಥೆ ಮಾಡಲಾಗಿದೆ. ಇದು ನಿಮ್ಮ ಜೀ ಕನ್ನಡ ನ್ಯೂಸ್ನ ಬಿಗ್ ಬಿಗ್ ಇಂಪ್ಯಾಕ್ಟ್. ಈ ಬಗ್ಗೆ ಒಂದು ವರದಿ ನಿಮ್ಮ ಮುಂದೆ.
ಮೂಲಭೂತ ಸೌಲಭ್ಯಗಳಿಲ್ಲದೆ ವಸತಿ ಶಾಲೆಯ ಮಕ್ಕಳ ಪರದಾಟ. Zee Kannada News ಸುದ್ದಿ ಪ್ರಸಾರ ಬೆನ್ನಲ್ಲೇ ಬಗೆಹರಿದ ಶಾಲೆಯ ಸಮಸ್ಯೆ. ಅಕ್ಕೂರಿನ ವಸತಿ ಶಾಲಾ ವಿದ್ಯಾರ್ಥಿಗಳಿಗೆ ಬಂತು ಡೆಸ್ಕ್, ಕಾಟ್, ಬೆಡ್. ಗ್ಯಾರಂಟಿ ಯೋಜನೆಗಳಿಗೆ ಸರ್ಕಾರ ಸಾವಿರಾರು ಕೋಟಿ ವೆಚ್ಚ ಮಾಡ್ತಾ ಇದೆ. ಆದರೆ ಮಕ್ಕಳ ಭವಿಷ್ಯ ರೂಪಿಸುವ ಶಾಲೆಗಳಿಗೆ ಮೂಲಭೂತ ಸೌಲಭ್ಯ ನೀಡುವುದಕ್ಕೆ ಚೌಕಾಸಿ ಮಾಡ್ತಿದೆ. ಹಾವೇರಿಯ ಅಕ್ಕೂರಿನಲ್ಲಿರುವ ಡಾಕ್ಟರ್ ಎಪಿಜೆ ಅಬ್ದುಲ್ ಕಲಾಂ ವಸತಿ ಶಾಲೆಯನ್ನ 20 ಕೋಟಿ ರೂಪಾಯಿ ವೆಚ್ಚ ಮಾಡಿ ಕಟ್ಟಲಾಗಿದೆ. 20 ಕೋಟಿಯಲ್ಲಿ ಕಟ್ಟಡ ಕಟ್ಟಿ ಮಕ್ಕಳಿಗೆ ಡೆಸ್ಕ್ ನೀಡುವುದನ್ನ ಸರ್ಕಾರ ಮರ್ತೇ ಬಿಟ್ಟಿತ್ತು. ನೆಲದ ಮೇಲೆ ಚಾಪೆ ಹಾಸಿಕೊಂಡು ಮಕ್ಕಳು ಪಾಠ ಕೇಳ್ತಿದ್ರು. ಬೆಡ್ ಇಲ್ಲದೆ ಮಕ್ಕಳು ನೆಲದ ಮೇಲೆ ಮಲಗ್ತಾ ಇದ್ರು. ಈ ಕುರಿತು Zee Kannada News ಡಿಸೆಂಬರ್ 12ರಂದು ವರದಿ ಬಿತ್ತರಿಸಿತ್ತು. ವರದಿಯ ಬೆನ್ನಲ್ಲೇ ಶಾಲೆಗೆ ಡೆಸ್ಕ್, ಬೆಡ್ ವಿತರಣೆ ಮಾಡಲಾಗಿದೆ.
ನಮಗೆ ನೀವು ಸುದ್ದಿ ಬಿತ್ತರಿಸಿದ ಒಂದು 2-3 ದಿನಗಳ ಕಾಲಾವಧಿಯಲ್ಲಿ ನಮಗೆ ವಿದ್ಯಾರ್ಥಿಗಳಿಗೆ ಒಂದು ಡೆಸ್ಕ್ ವ್ಯವಸ್ಥೆ ಆಗಿರ್ಬೋದು, ಮತ್ತು ಕಾಟದ ವ್ಯವಸ್ಥೆ ಆಗಿರ್ಬೋದು, ಮತ್ತು ಬೆಡ್ ವ್ಯವಸ್ಥೆಗಳು, ಎಲ್ಲ ವ್ಯವಸ್ಥೆಗಳನ್ನು ಆ ಸುದ್ದಿಯಿಂದಲೇ ನಮಗೆ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗುವಂತೆ ಮತ್ತು ವಿದ್ಯಾರ್ಥಿಗಳು ಕೂಡ ಆ ಸೌಲಭ್ಯನ ಪಡೆದುಕೊಂಡು ಸಂತೋಷವಾಗಿರುವಂಥ ಸುದ್ದಿಯನ್ನು ಹೇಳಲಿಕ್ಕೆ ನಮಗೆ ಇಷ್ಟಪಡ್ತೀವಿ ಸರ್ ನಾವು.
ಸರ್, ಈಗ ವಿದ್ಯಾರ್ಥಿಗಳಿಗೆ ಡೆಸ್ಕ್ ವ್ಯವಸ್ಥೆ ಇಲ್ಲ ಅನ್ನುವಂಥ ರೀತಿ ಇದೆ. ಜೊತೆಗೆ ಏನಂದರೆ ವಸತಿಯಲ್ಲಿ ಬೆಡ್ ವ್ಯವಸ್ಥೆ ಇಲ್ಲ ಅನ್ನುವಂಥ ರೀತಿಯಲ್ಲಿ, ಡೈನಿಂಗ್ ಟೇಬಲ್ ಇಲ್ಲ ಅನ್ನುವಂಥ ವ್ಯವಸ್ಥೆ ಇತ್ತು. ಎಲ್ಲ ಸಹ ಬಂದಿದೆ ಜೀ ಕನ್ನಡದಿಂದ.
ಹೌದು ಸರ್, ತಮ್ಮ ಒಂದು ಸುದ್ದಿಯಿಂದ ಏನು ಎಚ್ಚೆತ್ತುಕೊಂಡಂತಹ ಎಲ್ಲ ನಮ್ಮ ಇಲಾಖೆಯಿಂದ ಆಗಿರ್ಬೋದು, ಆ ಒಂದು ಸೌಲಭ್ಯಗಳನ್ನ ನಮಗೆ ತಲುಪಿಸಲಿಕ್ಕೆ ಅವರು ಕೂಡ ಯಶಸ್ವಿಯಾಗಿದ್ದಾರೆ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ ಸರ್.
ಶಾಲಾ ಕೊಠಡಿಗಳಲ್ಲಿ ದಿನವಿಡೀ ಚಾಪೆ ಮೇಲೆ ಕುಳಿತು ಪಾಠ ಕೇಳ್ತಿದ್ದ ಮಕ್ಕಳಿಗೆ ಈಗ ಬೆಂಚ್, ಡೆಸ್ಕ್ ಪೂರೈಕೆಯಾಗಿದೆ. ಬೆಂಚ್ ಮೇಲೆ ಕುಳಿತು ಮಕ್ಕಳು ಖುಷಿ ಖುಷಿಯಾಗಿ ಪಾಠ ಕೇಳ್ತಿದ್ದಾರೆ. ಮತ್ತೊಂದೆಡೆ ವಸತಿ ನಿಲಯದಲ್ಲಿ ಬೆಡ್ ಇಲ್ಲದೆ ನೆಲದ ಮೇಲೆ ಮಲಗ್ತಾ ಇದ್ದ ಮಕ್ಕಳಿಗೆ ಈಗ ಕಾಟ್, ಬೆಡ್ ವ್ಯವಸ್ಥೆ ಮಾಡಲಾಗಿದೆ. ಅಲ್ಪಸಂಖ್ಯಾತರ ಇಲಾಖೆಗೆ ಸೇರಿದ ಈ ವಸತಿ ಶಾಲೆಯಲ್ಲಿ 560 ಮಕ್ಕಳು ಕಲಿತಾ ಇದ್ದು, ಮೂಲಭೂತ ಸೌಲಭ್ಯಗಳು ಸಿಕ್ಕಿರೋದಕ್ಕೆ ಮಕ್ಕಳು ಸಂತಸ ವ್ಯಕ್ತಪಡಿಸಿದ್ದಾರೆ. ಕೋಟಿ ಕೋಟಿ ವೆಚ್ಚದಲ್ಲಿ ಬಿಲ್ಡಿಂಗ್ ಕಟ್ಟಿದ ಸರ್ಕಾರ ವಸತಿ ಶಾಲೆಯ ಮಕ್ಕಳಿಗೆ ಮೂಲಭೂತ ಸೌಲಭ್ಯ ನೀಡೋದನ್ನ ಮರ್ತೇ ಬಿಟ್ಟಿತ್ತು. Zee Kannada News ವರದಿಯ ಬಳಿಕ 15 ದಿನಗಳಲ್ಲಿ ಮಕ್ಕಳಿಗೆ ಶಾಲೆಯಲ್ಲಿ ಮೂಲಭೂತ ಸೌಲಭ್ಯಗಳನ್ನು ಒದಗಿಸಿದೆ. ಇದು Zee Kannada News ವರದಿಯ ಬಿಗ್ ಇಂಪ್ಯಾಕ್ಟ್.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live TV, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.